ಸಂಸದ Gmಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಅವರಿಗೆ ಲೋಕಸಭಾ ಚುನಾವಣೆಯ ದಾವಣಗೆರೆ ಕ್ಷೇತ್ರದ ಟಿಕೆಟ್ ನೀಡಿದ್ದಕ್ಕೆ ಪಕ್ಷದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ.
ಎರಡು ವರ್ಷಗಳ ಹಿಂದೆ ತಮಗೆಲ್ಲ ಮಾಧ್ಯಮದವರಿಗೆ ಗೊತ್ತಿದೆ, ಮಾನ್ಯ ಶ್ರೀ ಎಂ ಪಿ ಅವರು ಸಿದ್ದೇಶಣ್ಣ ಅವರು ನಾನು ಇನ್ನು ಮುಂದೆ ಎಂ ಪಿ ಎಲೆಕ್ಷನ್ಗೆ ನಿಲ್ಲಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಾವು ನಮಗೂ ಕೂಡ ಒಬ್ಬ ಯುವಕರಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಕೆಲಸ ಮಾಡಿದಂತ ನಮ್ಮಂತ ಯುವಕರಿಗಳಿಗೆಲ್ಲ ಎಲ್ಲ ಆಸೆ ಚಿಗುರ್ತು. ನಾವು ಕೂಡ ಯಾಕೆ ಪ್ರಯತ್ನ ಮಾಡಬಾರ್ದು, ನಾನು ವಿದ್ಯಾವಂತನಾಗಿದ್ದೀನಿ, ನಾನು ನಮ್ಮ ಈ ದಾವಣಗೆರೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿ ಇಲ್ಲದೆ ಹಿಂದೆ ಹೋಗ್ಬಿಡ್ತು. ಇನ್ನಾದ್ರೂ ನಾನೇನಾದ್ರು ನಮ್ಮ ನಾಯಕರೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ.
ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಗುರುವಾರ ತಾಲೂಕಿನ ಶಿರಮಗೊಂಡನಹಳ್ಳಿ ಗ್ರಾಮದಲ್ಲಿರುವ ಮಾಜಿ ಸಚಿವ ಎಸಿ ರವೀಂದ್ರನಾಥ್ ರವರ ನಿವಾಸದಲ್ಲಿ ಸಭೆ ನಡೆಸಿದ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಅಭ್ಯರ್ಥಿಯನ್ನ ಬದಲಿಸುವಂತೆ ಆಗ್ರಹ ಮಾಡಿದ್ದಾರೆ.
ದಾವಣಗೆರೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿ ಇಲ್ಲದೆ ಹಿಂದೆ ಹೋಗ್ಬಿಡ್ತು. ಇನ್ನಾದ್ರೂ ನಾನೇನಾದ್ರು ನಮ್ಮ ನಾಯಕರೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಎಂ ಪಿಗಳು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾದಂತ ನಂದಂತನ್ನ ಗುರುತಿಸಿ, ಯಾಕೆ ಅಂತಂದ್ರೆ ಅವರ ತಂದೆಯವರಿಗೂ ಕೂಡ ನಾನು ನಾನು ಎಂ ಬಿ ಬಿ ಎಸ್ ಓದುವಾಗಲೂ ಕೂಡ ಮನೆ ಮನೆಗೆ ಹೋಗಿ ಪೋಸ್ಟರ್ ಹಂಚಿ ಕರಪತ್ರ ಹಂಚಿ ಕೆಲಸ ಮಾಡಿದಂತ ನಮ್ಮ ಮನೆ ನಮ್ಮ ಮನೆಯವರು ಎಲ್ಲರೂ ಕೂಡ ನಮ್ಮ ಮನೆಯವರ ಸಮೇತ ಅಂತ ಹೋರಾಟ ಅವ್ರಿಗೋಸ್ಕರ ಮಾಡಿ ಅಷ್ಟೆಲ್ಲ ಹೋರಾಟ ಮಾಡಿದ್ರು ಕೂಡ ಅವ್ರು ಅವಕಾಶ ಮಾಡಿಕೊಡ್ತಾರೆ ಅಂದ್ರು.
ಸಿದ್ದೇಶ್ವರ್ ಹಟಾವೋ, ದಾವಣಗೆರೆ ಬಚಾವೋ, ಸಿದ್ದೇಶ್ವರ್ ಗೋ ಬ್ಯಾಕ್ ಎಂದು ಕಾರ್ಯಕರ್ತರು ಘೋಷಣೆ ಕೂಗಿದರು. ಇದೇ ವೇಳೆ ಸಿದ್ದೇಶ್ವರ್ ಪತ್ನಿ ಟಿಕೆಟ್ ನೀಡಿದ್ದನ್ನ ವಿರೋಧಿಸಿ ಡಾಕ್ಟರ್ ಟಿಜಿ ರವಿಕುಮಾರ್ ಅವರಿಗೆ ಟಿಕೆಟ್ ನೀಡಬೇಕು ಅಥವಾ ಪಕ್ಷಕ್ಕೋಸ್ಕರ ದುಡಿಯುವ ಮಹಿಳಾ ಕಾರ್ಯಕರ್ತರಿಗೆ ಟಿಕೆಟ್ ನೀಡಬೇಕು ಎಂದು ಮಾಜಿ ಸಚಿವರು ರೇಣುಕಾಚಾರ್ಯ ಹೇಳಿಕೆ ನೀಡಿದ್ದಾರೆ. ಆದರೆ ಕುಟುಂಬ ರಾಜಕಾರಣ ಹೊಂದಾಣಿಕೆ ರಾಜಕೀಯದ ವಿರುದ್ಧ ನಮ್ಮ ಹೋರಾಟ ನಡೆಯುತ್ತದೆ. ಸಿದ್ದೇಶ್ವರ್ ಅವರ ಹಿಂದೆಯೂ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ ಎಂದು ಹೇಳಿದರು.
ನಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ನನ್ನ, ನಮ್ಮ ತಂದೆನ, ನಮ್ಮ ತಮ್ಮಗಳನ್ನ ಎಲ್ಲರನ್ನೂ ಉಚ್ಚಾಟನೆ ಮಾಡಿಸಿದ್ರು ಯಾವುದೇ ಕಾರಣದಲ್ಲಿ. ನಾಲ್ಕು ಜನ ಯಾರಾದ್ರೂ ಇದುವರೆಗೂ ಇಡೀ ಭಾರತೀಯ ಜನತಾ ಪಕ್ಷದ ಭಾರತೀಯ ಇತಿಹಾಸದಲ್ಲಿ ನೀವು ಯಾರಾದ್ರೂ ಕೇಳಿದ್ರೆ ಈ ರೀತಿ ಉಚ್ಚಾಟನೆ, ಅದು ಯಾವುದೇ ಲೀಗಲ್ ಪ್ರೊಸೀಜರ್ ಇಲ್ದಲೆ, ಯಾವುದೇ ಒಂದು ನೋಟಿಸ್ ಇಲ್ದಲೆ ಈ ರೀತಿ ಸರ್ವಾಧಿಕಾರಿ ಧೋರಣೆಯಿಂದ ದಬ್ಬಾಳಿಕೆ ಮಾಡ್ತಕ್ಕಂಥ ರೀತಿಯಲ್ಲಿ ನಮ್ಮನ್ನು ಉಚ್ಚಾಟನೆ ಮಾಡಿದ್ರು. ನಾವು ಕೈ ಕಾಲು ಹಿಡ್ಕೊಂಡು ಅವರಿಗೆ ಬೇಡ್ಕೊಂಡ್ವಿ, ನಾವು ತಪ್ಪು ಮಾಡಿಲ್ಲ, ನಮ್ಮನ್ನ ನಾವು ಭಾರತೀಯ ಜನತಾ, ನನ್ನ ತಾಯಿನ ಎಷ್ಟು ಪ್ರೀತಿ ಮಾಡ್ತೀರೋ ಅಷ್ಟೇ ಪ್ರೀತಿ ನನ್ನ ಭಾರತೀಯ ಜನತಾ ಪಕ್ಷನ ನಾನು ಪ್ರೀತಿ ಮಾಡ್ತೀನಿ. ತಪ್ಪನ್ನ ನೀವು ಈ ರೀತಿ ಉಚ್ಚಾಟನೆ ಮಾಡ್ಬಿಡ್ರಿ, ನಮಗೆ ಮನಸ್ಸು ನೋವಾಗುತ್ತೆ. ನನಗಿಂತನೂ ಎಂಬತ್ತೊಂದು ಎಂಬತ್ತೆರಡು ವಯಸ್ಸಾಗಿರ್ತಕ್ಕಂಥ ನಮ್ಮ ತಂದೆಯವರು, ಅವರು ಸಣ್ಣವರಿದ್ದಾಗಿಂದನೂ ಜನಸಂಘದಿಂದ, ರಾಷ್ಟ್ರೀಯ ಸಮಾಜ ಸಂಘದಿಂದ ಕೆಲಸ ಮಾಡ್ಕೊಂತ ಬಂದಿದ್ರು. ಅವ್ರಿಗೆ ಎಷ್ಟು ನೋವಾಗ್ಬೋದು, ಅವ್ರನ್ನ ಅರ್ಥ ಮಾಡ್ಕೊಳ್ಳಿ, ನೀವು ಇಂಥ ಅನ್ಯಾಯ ಮಾಡಬೇಡಿ ಅಂತ ಕೇಳ್ಕೊಂಡೆ.
ಆಗ ನನ್ನಲ್ಲಿ ಚುನಾವಣೆಯ ಆಸೆ ಚಿಗುರು ಒಡೆಯಿತು. ವಿಧಾನಸಭೆ ಚುನಾವಣೆಯ ಪಕ್ಷದ ಆರು ಜನ ಅಭ್ಯರ್ಥಿಗಳ ಕಾರಣವಾದ ಸಿದ್ದೇಶ್ವರ್ ಅವರನ್ನ ಡಾಕ್ಟರ್ ಸಿಟಿ ರವಿಕುಮಾರ್ ತಿಳಿಸಿದರು.
ವರದಿ ಜೆಬಿ ದೇವೇಂದ್ರ ಕುಮಾರ್.